ಇಂದು ನಾವು ಬಹುಮುಖ್ಯವಾಗಿರುವ, ಅಂದರೆ ಅತ್ಯಂತ ಮಹತ್ವದ ವಿಷಯವೊಂದನ್ನು ತಲುಪುತ್ತಿದ್ದೇವೆ: ಉಯ್ಗೂರ್ ಮತ್ತು ಇತರ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ಚೀನಾದ ಹಿಂಸಾತ್ಮಕ ನಿಗ್ರಹ. ಈ ಕಥೆಯು ಲಕ್ಷಾಂತರ ಜನರು ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ ಅನುಭವಿಸುತ್ತಿರುವ ಕ್ರೂರ ವಾಸ್ತವಿಕತೆಗೆ ಸಂಬಂಧಿಸಿದೆ. ವ್ಯಾಪಕ ಬಂಧನ ಶಿಬಿರಗಳು, ಬಲವಂತದ ಕಾರ್ಮಿಕ ಶ್ರಮ, ಸಾಂಸ್ಕೃತಿಕ ಅಳಿವು ಮತ್ತು ತಂತ್ರಜ್ಞಾನಾಧಾರಿತ ಭಯಾನಕ ಪೊಲೀಸ್ ರಾಜ್ಯ. ಈ ಎಲ್ಲವನ್ನು ಚೀನಾದ ಕಮ್ಯುನಿಸ್ಟ್ ಪಕ್ಷವೇ ರೂಪಿಸಿದ್ದು ಮತ್ತು ನಿಯಂತ್ರಿಸುತ್ತಿದೆ. ಇತ್ತೀಚಿನ ಬೆಳವಣಿಗೆಗಳು ಮತ್ತು ಜಗತ್ತಿನ ವಿವಿಧ ಪ್ರತಿಕ್ರಿಯೆಗಳೊಂದಿಗೆ ಈ ಮಾನವ ಹಕ್ಕುಗಳ ಉಲ್ಲಂಘನೆಯ ಕಥೆಯನ್ನು ನಾವು ವಿಶ್ಲೇಷಿಸುತ್ತೇವೆ. ಇದು ಸತ್ಯವನ್ನು ಬೆಳಕಿಗೆ ತರುವ ಸಮಯ. ಈ ಎಲ್ಲವೂ ಯಾಕೆ ಶಿಂಜಿಯಾಂಗ್ನಲ್ಲಿ ನಡೆಯುತ್ತಿದೆ? ಉಯ್ಗೂರ್ ಜನರು ಮತ್ತು ಇತರ ಮುಸ್ಲಿಂ ಸಮುದಾಯಗಳಿಗೆ ಶಿಂಜಿಯಾಂಗ್ ತವರೂರು. ಈ ಪ್ರದೇಶವನ್ನು ಈಸ್ಟ್ ಟರ್ಕೆಸ್ತಾನ್ ಎಂದು ಕರೆಯಲಾಗುತ್ತಿತ್ತು ಮತ್ತು ಬೀಜಿಂಗ್ ಅವರ ನಿಯಂತ್ರಣಕ್ಕೆ ಬಹುಶಃ ಸದಾ ವಿರೋಧವಿತ್ತು. ಒಂದು ಸಾವಿರ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕಮ್ಯುನಿಸ್ಟ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರದಿಂದಲೇ ಉಯ್ಗೂರ್ ವಿರೋಧವನ್ನು ಕುಗ್ಗಿಸುವ ಪ್ರಯತ್ನಗಳು ಆರಂಭವಾಯಿತು. ಶಿಂಜಿಯಾಂಗ್ ಭೌಗೋಳಿಕವಾಗಿ ಮಹತ್ವಪೂರ್ಣವಾಗಿದೆ. ಸಂಪತ್ತಿನಲ್ಲಿ ಶ್ರೀಮಂತವಾಗಿದ್ದು ಅಫ್ಘಾನಿಸ್ತಾನ ಮುಂತಾದ ರಾಷ್ಟ್ರಗಳಿಗೆ ಸಮೀಪದಲ್ಲಿದೆ. ಇದರಿಂದ ಚೀನಾಗೆ ಪ್ರತ್ಯೇಕತಾವಾದದ ಭೀತಿ ಉಂಟಾಯಿತು. ಎರಡು ಸಾವಿರ ಒಂಬತ್ತರಲ್ಲಿ ಉರುಮ್ಚಿಯಲ್ಲಿ ಭೀಕರ ಗಲಭೆಗಳು ಸಂಭವಿಸಿದವು. ಇದು ಉಯ್ಗೂರ್ ಜನರು ಹಾನ್ ಚೀನಿಯರ ವಲಸೆಗೆ ವಿರೋಧ ವ್ಯಕ್ತಪಡಿಸಿದ ಸಂದರ್ಭ. ಬಳಿಕ ಟಿಯಾನನ್ಮೆನ್ ಚೌಕದಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ನಡೆದ ಹಿಂಸಾಚಾರವೂ ಸೇರಿದಂತೆ ಕೆಲವು ಕಿಡಿಗೇಡಿತನದ ಘಟನೆಗಳು ಉಂಟಾಗಿ ಉಯ್ಗೂರ್ ಜನರನ್ನು ಚೀನಾ ಉಗ್ರವಾಗಿಸಿತು. ಕ್ಸಿ ಜಿನ್ಪಿಂಗ್ ಆಡಳಿತಕ್ಕೆ ಬಂದ ನಂತರ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಯಿತು. ಅವರ ಚೀನೀಕರಣ ನೀತಿ ಎಲ್ಲಾ ಧರ್ಮಗಳು ಕಮ್ಯುನಿಸ್ಟ್ ಪಕ್ಷದ ತತ್ವಗಳಿಗೆ ಹೊಂದಿಕೊಳ್ಳಬೇಕು ಎಂಬುದನ್ನು ಒತ್ತಾಯಿಸುತ್ತದೆ. ಇಸ್ಲಾಂ ಧರ್ಮವನ್ನೇ ವಿದೇಶಿ ಪ್ರಭಾವವೆಂದು ನೋಡಿ ಅದನ್ನು ಭದ್ರತೆಗೆ ಬೆದರಿಕೆ ಎಂದು ಘೋಷಿಸಲಾಯಿತು. ಒಂಬತ್ತು ಡಿವಿಷನ್ ಹನ್ನೊಂದು ನ ನಂತರ ಚೀನಾ ಮೂಲ ದುಷ್ಟತೆಗಳ ವಿರುದ್ಧ ಹೋರಾಟ ಎಂಬ ಘೋಷಣೆಯೊಂದಿಗೆ ಉಗ್ರವಾದ, ಪ್ರತ್ಯೇಕತಾವಾದ ಮತ್ತು ಉಗ್ರತೆಯ ವಿರುದ್ಧ ದಿಢೀರ್ ಕ್ರೂರ ಕ್ರಮ ಕೈಗೊಂಡಿತು. ಆದರೆ ಇದು ಭದ್ರತೆಗೆ ಸಂಬಂಧಿಸಿದ ವಿಚಾರವಷ್ಟೇ ಅಲ್ಲ, ಇದು ಉಯ್ಗೂರ್ ಸಂಸ್ಕೃತಿಯನ್ನು ನಾಶ ಮಾಡಿ ಪೂರ್ತಿಯಾಗಿ ಬದ್ಧವಾದ ಚೀನಿ ಪ್ರಜೆಗಳನ್ನು ನಿರ್ಮಿಸಲು ನಡೆಯುತ್ತಿರುವ ಯೋಜನೆ. ಬಂಧನ ಶಿಬಿರಗಳ ಹೃದಯವಿದೆ ಎಂದರೆ ಎರಡು ಸಾವಿರ ಹದಿನೇಳರಿಂದ ಚೀನಾ ಶಿಂಜಿಯಾಂಗ್ನಲ್ಲಿ ಸಾವಿರಾರು ವ್ಯವಸ್ಥಿತ ಉದ್ಯೋಗ ತರಬೇತಿ ಕೇಂದ್ರಗಳನ್ನು ನಿರ್ಮಿಸಿದೆ. ಆದರೆ ವಾಸ್ತವದಲ್ಲಿ ಅವುಗಳನ್ನು ಗೂಡಿನಂತೆ ನಡೆಸಲಾಗುತ್ತಿತ್ತು. ಹತ್ತು ಇಪ್ಪತ್ತು ಲಕ್ಷ ಉಯ್ಗೂರ್, ಕಜಾಕ್ ಮುಂತಾದವರು ನ್ಯಾಯಾಲಯದ ಯಾವುದೇ ತೀರ್ಪು ಇಲ್ಲದೆ ಬಂಧಿತರಾಗಿದ್ದಾರೆ. ಅವರು ಮಾಡಿದ ಅಪರಾಧ ಎಂದರೆ ಪ್ರಾರ್ಥನೆ ಮಾಡುವುದು, ಕುರಾನನ್ನು ಹೊಂದಿರುವುದು ಅಥವಾ ವಿದೇಶದಲ್ಲಿರುವ ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕ ಹೊಂದಿರುವುದು. ಇಲ್ಲಿ ಅವರಿಗೆ ಇಸ್ಲಾಂ ಧರ್ಮ ತ್ಯಜಿಸಲು, ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಷ್ಠೆ ಘೋಷಿಸಲು, ಪಕ್ಷದ ಹಾಡುಗಳನ್ನು ಹಾಡಲು ಬಲವಂತ ಮಾಡಲಾಗುತ್ತದೆ.
ಎರಡು ಸಾವಿರ ಇಪ್ಪತ್ತೆರಡರ ಯುಎನ್ ವರದಿ ಪ್ರಕಾರ ಇಲ್ಲಿನ ನೋವು, ತಲಾಟೆ, ಬಲವಂತದ ಪಾಡುಪಾಲು, ನಿದ್ರಾಭಂಗ, ಮಹಿಳೆಯರ ಮೇಲಿನ ಲೈಂಗಿಕ ಹಿಂಸಾಚಾರ ಎಲ್ಲವೂ ದಾಖಲಾಗಿದೆ. ಇದು ಶಿಕ್ಷಣವಲ್ಲ, ಇದು ಉಯ್ಗೂರ್ ಜನಾಂಗವನ್ನು ನಾಶ ಮಾಡುವ ಯೋಜಿತ ಸಂಸ್ಕೃತಿ. ಸಂಗ್ರಹ ಕ್ಯಾಂಪಿನಿಂದ ಹೊರಬಂದವರ ಕಥೆಯು ಭಯಾನಕವೇ. ಅವರು ಗ್ಯಾರಂಟಿಯೊಂದಿಗೆ ಕಾರ್ಖಾನೆಗಳಿಗೆ ಕಳುಹಿಸಲಾಗುತ್ತದೆ. ನಿರೀಕ್ಷೆ ಇಲ್ಲದ ಕೆಲಸ, ಕಡಿಮೆ ಅಥವಾ ಇಲ್ಲದ ವೇತನ, ಕೆಲಸ ನಿರಾಕರಿಸಿದರೆ ಮತ್ತೆ ಶಿಬಿರ. ಎರಡು ಸಾವಿರ ಇಪ್ಪತ್ತರ ವರದಿಯ ಪ್ರಕಾರ ಎಂಟು ಡಬಲ್ ಶೂನ್ಯ ಡಬಲ್ ಶೂನ್ಯ ಉಯ್ಗೂರ್ ಕಾರ್ಮಿಕರನ್ನು ದೇಶದಾದ್ಯಂತ ಸಾಗಿಸಿ ಜಾಗತಿಕ ಬ್ರಾಂಡ್ಗಳಿಗೆ ಉತ್ಪಾದನೆಗಾಗಿ ಬಳಸಲಾಗಿದೆ. ಇದು ಬಡತನ ನಿವಾರಣೆಯ ಹೆಸರಿನಲ್ಲಿ ನಡೆಯುತ್ತಿರುವ ಆಧುನಿಕ ದಾಸ್ಯಶ್ರಮ. ಅಮೆರಿಕ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಎ ಉಯ್ಗೂರ್ ಬಲವಂತದ ಕಾರ್ಮಿಕ ತಡೆ ಕಾಯ್ದೆ ಜಾರಿಗೆ ತಂದಿತು. ಶಿಂಜಿಯಾಂಗ್ನಿಂದ ಬರುವ ಸರಕುಗಳ ಮೇಲೆ ನಿಷೇಧ ಹೇರಿತು. ನಿಗಾವಳಿ ಶಿಂಜಿಯಾಂಗ್ನ ಒಂದು ಡಿಸ್ಟೋಪಿ. ಚೀನಾದ ಇಂಟಿಗ್ರೇಟೆಡ್ ಜಾಯಿಂಟ್ ಆಪರೇಷನ್ಸ್ ಪ್ಲಾಟ್ಫಾರ್ಮ್ ಎಂಬ ಡೇಟಾಬೇಸ್ ಎಲ್ಲವನ್ನೂ ನೋಡುವಂತೆ ಮಾಡುತ್ತದೆ, ಬ್ಯಾಂಕ್ ಖಾತೆಗಳಿಂದ ವಾಟ್ಸಾಪ್ ಬಳಕೆಯವರೆಗೂ. ಉಯ್ಗೂರ್ ಜನರ ಮನೆಗೆ ಹಾನ್ ಅಧಿಕಾರಿಗಳನ್ನು ಕುಟುಂಬ ಸದಸ್ಯರಂತೆ ಕಳುಹಿಸಲಾಗುತ್ತದೆ. ಅವರು ಜಾಸೂಸಿ ಕಾರ್ಯ ಮಾಡುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ತಂಗಾಳಿಯಿಂದ ಮನುಷ್ಯ ರೂಪದ ನಿಯಂತ್ರಣವರೆಗೂ ನಡೆಯುತ್ತದೆ. ಒಂದು ಧರ್ಮದಲ್ಲಿ ನಂಬಿಕೆ ಇರುವ ಜನರನ್ನು ಸಾಮೂಹಿಕವಾಗಿ ಶಂಕಿತರನ್ನಾಗಿ ಮಾಡುವ ವ್ಯವಸ್ಥೆ ಇದಾಗಿದೆ. ಸಾಂಸ್ಕೃತಿಕ ಅಳಿವು ಇದು ಹೃದಯ ವಿದ್ರಾವಕ. ಒಂದು ಆರು ಟ್ರಿಪಲ್ ಶೂನ್ಯಕ್ಕೂ ಹೆಚ್ಚು ಮಸೀದಿಗಳನ್ನು ಧ್ವಂಸಗೊಳಿಸಲಾಗಿದೆ. ರಾಮಜಾನ್ ಉಪವಾಸವನ್ನು ನಿಷೇಧಿಸಲಾಗಿದೆ. ಹಲಾಲ್ ಆಹಾರ ನಿಷೇಧಿತವಾಗಿದೆ. ಇಸ್ಲಾಮಿಕ್ ಹೆಸರುಗಳನ್ನು ಮರುಮಾರ್ಗಗೊಳಿಸಲಾಗಿದೆ. ಬಾಲ್ಯ ವಿವಾಹ, ಒತ್ತಾಯದ ಇಡಿಯುಡಿ ಅಥವಾ ಗರ್ಭಪಾತದ ಮೂಲಕ ಜನಸಂಖ್ಯೆ ನಿಯಂತ್ರಣ ನಡೆಯುತ್ತಿದೆ. ಎರಡು ಸಾವಿರ ಹದಿನೈದರಿಂದ ಎರಡು ಸಾವಿರ ಹದಿನೆಂಟರವರೆಗೆ ಉಯ್ಗೂರ್ ಪ್ರದೇಶಗಳಲ್ಲಿ ಜನನದ ಪ್ರಮಾಣ ಶೇಕಡ ಎಂಬತ್ತು ಇಳಿಕೆಯಾಗಿರುವುದು ದಾಖಲಾಗಿದೆ. ಶಾಲೆಗಳಲ್ಲಿ ಉಯ್ಗೂರ್ ಭಾಷೆ ಬದಿಗೊತ್ತಲ್ಪಟ್ಟು ಮಾತ್ರ ಮಂಡರಿನ್ ಭಾಷೆಯ ಶಿಕ್ಷಣ ನೀಡಲಾಗುತ್ತಿದೆ. ಇತ್ತೀಚಿನ ಬೆಳವಣಿಗೆಗಳು ಎರಡು ಸಾವಿರ ಇಪ್ಪತ್ತೈದರ ವೇಳೆಗೆ ಚೀನಾ ಶಿಂಜಿಯಾಂಗ್ ಸ್ಥಿರವಾಗಿದೆ, ಶಿಬಿರಗಳನ್ನು ಮುಚ್ಚಲಾಗಿದೆ, ಬಂಧನ ಕಾನೂನುಬದ್ಧವಾಗಿದೆ ಎಂಬ ಘೋಷಣೆ ನೀಡಿದೆ. ಆದರೆ ಶಿಬಿರದಿಂದ ಹೊರಬಂದವರಲ್ಲಿ ಅನೇಕರು ಬಹುಕಾಲದ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಚೀನಾ ಪ್ರಕಟಣೆಗಳ ಹಿಂದೆ ವಾಸ್ತವ ಬೇರೆಯಾಗಿದೆ. ಯುಎನ್ ಎರಡು ಸಾವಿರ ಇಪ್ಪತ್ತೆರಡರ ವರದಿ ಈ ಸ್ಥಿತಿಗೆ ಮಾನವತೆಯ ವಿರುದ್ಧದ ಅಪರಾಧ ಏವೆಂದು ಬಣ್ಣಿಸಿದೆ. ಕೆಲವು ಶಿಬಿರಗಳನ್ನು ಪುನರ್ವ್ಯವಸ್ಥಿತ ಮಾಡಲಾಗಿದೆ, ಆದರೆ ಹಳೆಯ ವ್ಯವಸ್ಥೆಯೇ ಮುಂದುವರೆದಿದೆ. ಜಗತ್ತಿನ ಪ್ರತಿಕ್ರಿಯೆ ಹೇಗಿದೆ? ಅಮೆರಿಕ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಇದನ್ನು ಜನಾಂಗ ಸಂಹಾರ ಎಂದು ಘೋಷಿಸಿತು. ಕ್ಯಾನಡಾ, ಯುಕೆ ಮುಂತಾದವರು ಬೆಂಬಲಿಸಿದರು. ಯುಎನ್ ಮತ್ತು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹಕ್ಕುಗಳ ಪ್ರಜ್ಞೆ ಹುಟ್ಟಿಸಿವೆ. ಆದರೆ ಸೌದಿ ಅರೇಬಿಯಾ, ಪಾಕಿಸ್ತಾನ ಮುಂತಾದ ಮುಸ್ಲಿಂ ರಾಷ್ಟ್ರಗಳು ಚೀನಾಕ್ಕೆ ಬೆಂಬಲ ನೀಡಿದವು.
ಚೀನಾ ಎಲ್ಲ ಆರೋಪಗಳನ್ನು ದೇಶದ ವಿರುದ್ಧದ ಕಪಟ ರಾಜಕೀಯವೆಂದು ತಿರಸ್ಕರಿಸುತ್ತಿದೆ. ಇದು ಪಶ್ಚಿಮ ರಾಷ್ಟ್ರಗಳು ಮತ್ತು ಚೀನಾದ ಬೆಂಬಲಿಗರ ನಡುವೆ ಉಂಟಾದ ಭೀಕರ ವಿಭಜನೆಯ ಸಂಕೇತವಾಗಿದೆ. ನಿಷ್ಕರ್ಷೆ: ಇದು ಇಂದಿನ ಜಗತ್ತಿನ ಅತ್ಯಂತ ಭೀಕರವಾದ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದ್ದು, ಉಯ್ಗೂರ್ ಸಮುದಾಯದ ಧರ್ಮ ಮತ್ತು ಸಂಸ್ಕೃತಿಯನ್ನು ನಾಶ ಮಾಡಲು ನಡೆಯುತ್ತಿರುವ ಕೃತಕ ಕ್ರೂರ ಆವೃತ್ತಿಯಾಗಿದೆ. ಇದನ್ನು ಕೆಲವರು ಜನಾಂಗ ಸಂಹಾರವೆಂದು, ಇನ್ನೂರವರು ಮಾನವತೆಯ ವಿರುದ್ಧದ ಅಪರಾಧವೆಂದು ಕರೆಯುತ್ತಾರೆ. ನಮ್ಮ ಜವಾಬ್ದಾರಿ ಈ ಸತ್ಯವನ್ನು ಜನತೆಗೆ ತಲುಪಿಸುವುದು, ನಿರಂತರವಾಗಿ ಈ ವಿಚಾರವನ್ನು ಎತ್ತಿ ಹಿಡಿಯುವುದು. ನೀವು ಇಷ್ಟಪಟ್ಟರೆ ಮುಂದಿನ ಭಾಗಗಳಿಗೆ ಕನ್ನಡ ಧ್ವನಿ ಆವರಣ ಮತ್ತು ಸ್ಕ್ರಿಪ್ಟ್ ಸಹ ಒದಗಿಸಬಹುದು.